ಕನ್ನಡದ ಖ್ಯಾತ ಸಾಹಿತಿಗಳು ಮತ್ತು ಅವರ ಕಾವ್ಯನಾಮಗಳು ಕವಿಗಳು ಗದುಗಿನ ನಾರಾಯಣಪ್ಪ ಕುಮ ಕಾವ್ಯನಾಮ ಕುಮಾರವ್ಯಾಸ ಬಿಎಂ ಶ್ರೀಕಂಠಯ್ಯ ಶ್ರೀ ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ ಮುದ್ದಣ್ಣ ಪಾಟೀಲ್ ಪುಟ್ಟಪ್ಪ ಪಾಪು ರಾಯಸಂ ಭೀಮ್ಸೇನ್ರಾವ್ ಬಿಚಿ ಜಾನಕಿ ದೇವುಡು ಪಂಜೆ ಮಂಗೇಶ್ವರಾಯರು ಕವಿ ಶಿಷ್ಯ ವಿ ಸೀತಾರಾಮಯ್ಯ ರಾವ್ ಬಹದ್ದೂರ್ ಅನಸೂಯ ತ್ರಿವೇಣಿ ರಂ ಶ್ರೀ ಶ್ರೀ ರಂ ಶ್ರೀ ಮುಗುಳಿ ರಸಿಕರ ರಂಗ ವಿ ಗುಂಡಪ್ಪ ಡಿವಿಜಿ ಕಯ್ಯಾರ ಕಿರಣರೆ ದುರ್ಗದಾಸ್ ಕುಳಗುಂದ ಶಿವರಾಮ್ ನಿರಂಜನ தீ தீனம் ஸ்ரீக தீனம் ஸ்ரீ எம் சுபிரமணியராஜரசு சதுரங்கம் எம் வி சீதாராமயவ மஸி வெங்கடேஷங்கார் ஸ்ரீனிவாச சித்தையா புராணிக் காவியானந்தேட்டேரி கிருஷ்ணர்ம ஆனந்த கந்த விக்கிரி கோகாக்க விநாயக ದತ್ತಾದ್ರೆ ರಾಮಚಂದ್ರ ಬೇಂದ್ರೆ ಅಂಬಿಕಾ ನಯನ ದತ್ತ ಕೆವಿ ಪುಟ್ಟಪ್ಪ ಕುವೆಂಪು ಅನುಕೃಷ್ಣರಾಯ್ ಅನುಕೃ ತರಾ ತರಾ ಸುಬ್ಬರಾವ್ ತರಾಸು ಎಚ್ ಕೃಷ್ಣಸ್ವಾಮಿ ಅಯ್ಯಂಗಾರ್ ಎಚ್ ಎಸ್ ಎಂ ಎಂಜಿ ಭೀಮ್ರಾವ್ ವಂಶಿ ಆದ್ಯ ರಂಗಾಚಾರ್ಯ ಶ್ರೀರಂಗ ಚಂದ್ರಶೇಖರ್ ಪಾಟೀಲ್ ದೊಡ್ಡ ರಂಗೇಗೌಡರು ಎ ಎಂ ಕನಕಮ್ಮ ಅಶ್ವಿನಿ ಸಿದ್ಧಲಿಂಗಯ್ಯ ನಿಸರ್ಗಪ್ರಿಯ ಪೂತೀನ ನರಸಿಂಹಚಾರಿ ಪೂತೀನ ಸಿ ಪಿ ಕೃಷ್ಣಕುಮಾರ್ ಸಿ ಪಿ ಕೆ ವೆಂಕಟರಾವ್ ಪ್ರಿಯ ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್ ಥ್ಯಾಂಕ್ ಯು